ಇವತ್ತು ತೆಳಗ್ ಹೋದ್ರ ಹೊಳ್ಳಿ ಮ್ಯಾಗ ಬರೋದಿಲ್ಲ ಅದ. ಯಾಕಂದ್ರೆ ಮಾಲಕರು ಬಾಳ ಮಂದಿ ಬಂದಾರ ಇವತ್ತ. ಅದ್ರಾಗ ಆ ಕುದುರೆ ಹೋದ್ರ ಹೊಳ್ಳಿ ಯಾರೋ ಬಂದಿತ್ತು, ಈ ಕುದುರೆ ಹೋದ್ರೆ ಇದ್ರ ಹೇಳಕ್ ಹೆಸರಿಲ್ಲ ಹಂಗ ಆಕೈತ್ ಮತ್ತ.
ಹಾ. ಏ ಇಲ್ಲ, ಅದು ಕುದುರೆ ಹೋಗಿದ್ರೆ ನಾನು ಅದ್ರ ಜೊತೆ ಹೋಗ್ಬೇಕಂತ ಮಾಡಿದ್ದೆ.
ಅವೇ ಅದು ಲೈಟ್ ಆಗಿ ಟೈಟ್ ಆಗೈತೆ.
ಓ ಹೌದನ?
ಹಾ, ಏನಂತಾರ ಅವರಿಗೆ?
ಕುಡುಕರು.
ಸತ್ತಿನ.
ಮತ್ತೆ ಕುಡಾರಿಗೆ ಕುಡುಕರ ಮತ್ತೇನಂತಾರ್ರಿ?
ಏಯ್ ಏಯ್,
ಮಾದೇಶ, ಮಾದೇಶ, ಮಾದೇಶ.
ಮಾದೇಶ ಸ್ವಚ್ಛ ಆಗ್ಯಾನ. ಮಾದೇಶ್ ನೋಡಲೆ. ಹಾ ಹಾ ಹಾ, ನೀ ಜೂನಿಯರ್ ಮಾದೇಶ ಕುಂದ್ರ. ಏನಂದಿಲ್ಲ ಕುಡುಕ್ರ?
ಕುಡುಕರು.
ನಿನ್ನವನು ಇನ್ನೊಮ್ಮೆ ಕುಡುಕ್ ಅಂದಿದ್ದ ಕರೆ ಆದ್ರೆ ನಿನ್ನ ಹೆಡಕ್ ಮುರಿಯಂಗ್ ಕೊಡ್ತೀನಿ ಮತ್ತೆ.
ಏ ಯಾಕ ಕುಡುಕರ ಮತ್ತೇನನ್ಬೇಕು?
ಏಯ್, ಮದ್ಯ ಪ್ರೇಮಿಗಳ ನಂಬಕು.
ಹಾ. ಅಯ್ಯೋ, ಇವ್ರು ಪಿನ್ನ ಪೆರ ಕೇಳು ಅದಕ್ಕ.
ಅವಿ, ಇಡೇ ಲಾಕ್ಡೌನ್ ಯಾಗ ನಿಮ್ಮಂತ 30 ರೂಪಾಯಿ ಲಿಫ್ಟಿ ಖರ್ಚು ಹುಡುಗ್ಯಾರಿಂದ ಸರ್ಕಾರ ನಡೆದಿಲ್ಲ.
ಹಾ. ಮತ್ ಯಾರಿಂದ?
ನಮ್ಮಂತ 270 ರೂಪಾಯಿ ಕ್ವಾರ್ಟರ್ ಕುಡಿ ಮಕ್ಕಳಿಂದ ಸರ್ಕಾರ ನಡೆದೈತದ. ಒಟ್ಟು ನಮ್ಮದೈತಲ್ಲ ಮಾಳ.
ನೀ ಎಲ್ಲಿದ್ದು? ಅಲ್ಲ, ನೀ ರೊಕ್ಕ ಹೆಂಗ್ ತಗೊಂಬರ್ತಿ ಹೇಳಾನು ನಮ್ ತಬ ಡಬ್ಬಗ.
ಅವಿ, ನೀ ಕುಡಿದಿಲ್ಲನ?
ನಾ ಕುಡಂಗಿಲ್ಲ, ಹಾಲು ಕುಡಿತೀನ.
ಏನ?
ಹಾಲು ಕುಡಿತೀನಿ.
ಈಗೂ?
ಹಾ ಹೌದು. ಏ ಇಲ್ಲ, ನಾನು ಎಮ್ಮೆ ಹಾಲು ಕುಡಿತೀನಿ. ಎಮ್ಮೆ ಎಮ್ಮೆ.
ಮತ್ತ ಹಂಗಾರ ಹೇಳ ನಿನ್ನ ಅವನ.
ಹಾ, ನೀ ಬೇರೆ ತಿಳ್ಕೊಬೇಡ.
ಏ ಅಯ್ಯೋ, ಇವ ಪೂರ ಬರ್ಗೆಟ್ಟ ಬಂದ ಅನ್ಸತ್ತೀವ.
ಅದಕ್ಕೆ ಇಟ್ಟು ಬೆಳೆ.
ಅಣ್ಣ ಹುಷಾರಿ, ಮೊದಲ ನೈಟ್ ಪ್ಯಾಂಟ್ ಹಾಕಿ ಹಳ ಮುಳ ಎದ್ದು ಕುಂದ್ರಾಗ ಯಾವನಾರ ತೆಳಗ್ ಜಗ್ಗಿ ಹಾಕ್ಯಾನ ಮತ್ತ. ಏ ಜಗ್ತಾನೆ ಅವೇ ಹೇಳ, ಯಾ ಹಾಲು ಕುಡಿತಿ?
ನಾನು ಎಮ್ಮೆ ಹಾಲು ಕುಡಿತೀನಿ ಅದಕ್ಕೆ.
ಅವನ ಕುಡಿ ಬಾಳ್ ಚಲೋ.
ಯಾಕ?
ಬಿಚ್ಚಿ ಬಿಟ್ಟು ಗುಡ್ಲಿ ಅವನವನ್ ಇಲ್ಲಿ ಊರಿಂದ ಅಡ್ಡಾಡಿ ಬಂದಿರತ್ತಾವ.
ಯಾಕಂದ್ರ ಅದ್ರೊಳಗ calcium, vitamin D, vitamin C ಇದೆಲ್ಲ.
ನೀ ಹಾಲು ಕುಡಿತಿಲ್ಲ?
ಹೌದು.
ದಿನ ಮೂರೊತ್ತು ಕುಡಿತಿಲ್ಲ?
ಹೌದು.
ಈ ಲೈಟಿಂಗ್ ಕಂಬ ಅಳಿಗಾಡ್ಸಿಲ್ಲೇ ಐತಿ.
ಏ ಹಂಗ್ಯಾಕ ಅಳಿಯಾಡ್ಸಕ್ ಬರ್ತೈತ್ರಿ?
ನಿಮ್ಮವನು ನಾವು ದಿನ ಹತ್ತತ್ತು ಕಂಬ ಅಳಿಗಾಡಿಸ್ತೀವಿ.
ಹೆಂಗ ಹೆಂಗ?
ಮೂರ್ ಬೇಡ ನಾಲ್ಕು ಕ್ವಾರ್ಟರ್ ಬಿತ್ತಂದ್ರ ಅಯ್ಯ ಎಲ್ಲ ಕಂಬ ತಾವ ಅಳಿಗಾಡ್ತಾವ.
ಅಯ್ಯ, ಅದಕ್ಕೆ ಕುಡುಕ್ರಂತೀವಿ ನಾವು.
ನಿನ್ನವನು ಕುಡಿದು ಓಣಿ ಹಿಡಿದು ಹೊಂಟಿವಿ ಅಂದ್ರೆ ಅಂಜುಟಿಯಾಗ ಒಂದು ನಾಯಿ ನಮ್ಮ ಮುಂದೆ ಬರಂಗಿಲ್ಲ.
ಏ ಹಂಗ್ಯಾಂಗ ಬರಂಗಿಲ್ರಿ, ಎಲ್ಲರೂ ಮುಂದ್ ಮನೆಗ್ ಬರ್ತಾವು.
ಅವನವನ ಮ್ಯಾಗ ಬಿದ್ದು ಸತ್ತಿಗೆತ್ರವ.
ಓ ಅದಕ್ಕೂ ಭಯ ಹೋಗಿ.
ಹಾ, ನೀ ನಗದೆ ನಕ್ಕಿ ಅಲ್ವ ಆಮ್ಯಾರ?
ಹಾ. ಯವ್ವ, ಅದು
ಆಕಿ ಈಗ ನಗತಾಳ ನೋಡು, ನಗ.
ನಗು ಯವ್ವ, ನಗು.
ಚೀ ಕಾಳಿ ನಗು. ಆಯ್ ಮುದುಕಿ, ಏನೋ ನಗತ್ತೀವ ನೀ? I love you ನಗು.
ಆ? ಏನಂದಿ?
ಅವಿ ಬರೇ ಮುದುಕಿಗೆ I love you ಅಂದ್ರೆ ಎಲ್ಲಾರು ನಕ್ರಿ ಅವ್ರು.
ಹಾ ಹೌದು.
ಅದ ಬ್ಯಾರೆ ಯಾರಿಗಾರ ಅನ್ಲಿ ಉಸ್ರು ಕೊಡ್ಲಿ ಬಡಿತು ಒಂದ್ ಬೆನ್ನ ಹತ್ತಾರ.
ಹಾ ಸೂಪನ. ಹಾ.
ಎದಕ್ ಬೇಕ ನಮಗ? ಆರಾಮದಿಲ್ಲ ಆಯಿ? ಎಲ್ಲ ಮುಗ್ದಿನ ಪರ್ಸನಲ್ ಭೇಟಿ ಆಗಿ ನೀ.
ಯಾಕೆ ಭೇಟಿ ಆಗ್ಬೇಕು?
ಫೋನ್ ನಂಬರ್ ಕೊಡ್ತೀನಲ್ಲ.
ನಮ್ಮ ಅಜ್ಜ ಅದಾನ, ಹುಷಾರಿರು.
ಆಚೆಗೆ ಬ್ಯಾಸರಿಗೆ ಮುಂದ್ ತಂದು ಕುಂದರ್ಸ್ಯಾನ.
ಕೊಡ್ಬೇಡವ ನೀ, ಆಮೇಲೆ ನಿನ್ ನಂಬರ್ ಅದ್ ಕೊಡಕ್ ಹೋಗ್ಬೇಡ.
ಆರಾಮದಿ ಇಲ್ಲಿ?
ಆರಾಮ್.
ಈಗ ಹಿಂಗದಿ, ಅವಾಗ ಹೆಂಗೈತಿ ಅಯ್ಯಣ್ಣ?
ಏಯ್!
ಆ ಬರ್ತಡೆ ಪಾರ್ಟಿ, ಬರ್ತಡೆ ದಿನ ಇಂಥ gift.
ಆ?
I can't believe this.
ನೋಡು, ಯಾವ 4 ದಿನ ಇಟ್ಕೊಂತಿಲ್ಲ ನನಗ.
Okay, 4 ದಿನ ಇಟ್ಕೊಂತಿಲ್ಲ.
ಮನೆಯೊಳಗೆ ಇಟ್ಕೊಂತಿಲ್ಲ ಅಂತ ಕೇಳತ್ತೀನಿ.
ಯಾರ ಅಜ್ಜನ ನಮ್ಮ ಆಯಿ ಕೇಳತ್ತೀವ ಏನ್? ಆಯ ಅಜ್ಜನ ಕೇಳತ್ತೀವ?
ಏ ಅಲ್ಲ ಅಲ್ಲ, ನಮ್ಮ ಅವ್ವನ್ ಕೇಳತ್ತೀನಿ ನಾ.
ಇರಲ್ಲ.
ಹಾ, ಯಾಕಂದ್ರ ಅವ್ರ ಮನ್ಸ್ ದೊಡ್ಡದೈತಿ.
ಇರಲ್ಲ. ಅದ ಆಯಿ ಎಲ್ಲಾರು ಹೊಲಕ್ ಫಲಕ್ ಹೋದಾಗ ಅಜ್ಜಗ ಅನುಕೂಲ ಆಕೈತಿ ಇರ.
ಆ ಬ್ಯಾಡ,
ಅಂದ್ರ ಚಾ ಮಾಡ್ಕೊಡಕ ಮುಸ್ರಿ ತಿಕ್ಕಾಕ ಅನುಕೂಲ ಆಕೈತಿ ಅಂದೇವ್ ನಾವು.
ನಾ ಈ ಊರ ಮಗಳದೀನ್ರಿ.
ಯಾವ ಮಗ ಹೇಳ್ದೆ ಅವ?
ನಾ ಹೇಳತ್ತೀನಿ, ಹೂ ಅನ್ರಿ.
ನೀ ದುನಿಯಾ ಹೇಳ್ತಿ, ಈ ಊರಿಗೆ ಸೊಸಿ ಇದೀನಿ.
ಏಯ್! ಇಲ್ಲ, ಈ ಊರ್ ಮಗಳದೀನಿ.
ಅಲ್ಲ, ಸೊಸಿ ಅಂದ್ಬಿಟ್ಲೆ ಇವು ಎಂಟು ಖುಷಿ ಹಾಕೊಂಡ್ ನೋಡಿ.
ಅಯ್ಯೋ, ನಿಮ್ ಮಾತು ಜಿಗಿದಾಡ್ಬೇಡ.
ಅದಕ್ಕ ಹೇಳುದು, ಭೂಮಿ ಮ್ಯಾಗ ಆಸ್ತಿ ಮಾಡ್ತೀವಲ್ಲ ಗೊತ್ತಿಲ್ಲ, ಹಿಂಗ ದೋಸ್ತಿ ಮಾಡ್ಬೇಕಂತ.
ಹಾ, ಏನದು? ಅಯ್ಯ, ದೋಸ್ತಿ ಇಲ್ಲ. ನಮ್ಮಂತ ಹುಡುಗಿಯರಿಗೆ ಕಟ್ಕೊಳಕ ಪುಣ್ಯ ಮಾಡಿರ್ಬೇಕು.
ಅವಿ ಅವಿ ನಿನ್ನಂತ ಹುಡುಗಿಯರ್ ಕಟ್ಕೊಳಕ ಮಕ ನೋಡು, ತೂತು ಡಬರಿ ಆಗೈತಿ.
ಹಾ, ನಮ್ಮಂತ ಹುಡುಗಿಯರು. ಯಾಕ?
ಇನ್ನೂ ಒಂದು ಲೆಕ್ಕಕ್ಕ ಆ ಆಯಿನ ಎಟ್ಟ ಚಂದ ಅದಾಳ.
ನಾ ಹೆಂಗ್ ಕಾಣತ್ತೀನಿ? ಇಂತ ಸ್ಮಾರ್ಟ್ ಗರ್ಲ್.
ಗ್ಯಾಸ್ ಒಲೆ ರಿಪೇರಿ ಮಾಡೋರ್ ಬಂದಾರಿ.
ಹಾ, ಇಂತ ಒಳ್ಳೆ ಹುಡುಗಿನ ಹೆಸರಿಡ್ತಿ, ಎಷ್ಟು ಸ್ಮಾರ್ಟ್ ಆಗಿ ನಿಂತೀನಿ ನಾನು.
ಏ ಯಾವ ಏ ಸ್ಮಾರ್ಟ್ ಅಂದವ ಯಾರ?
ಏಯ್, ಏಯ್! ಏಯ್! ಏ, ನಾ ಅಂತ ಹೇಳ್ರು,
ಏ ಸ್ಮಾರ್ಟ್ ಅಂದವ ಯಾರ?
ನಾ ಅಂತ ಹೇಳ್ರು.
ಏ ಅಣ್ಣ, ನೀವ್ ಯಾರ ಅಂದ್ರೇನಪ್ಪ ಹುಲಿಗಳ? ಅಯ್ಯೋ, ಅಲ್ಲಿ ತನಕ ಗಿಚ್ಚದಪ್ಪ ಮಂದಿ.
ಈ ನಮ್ಮ ಅಕ್ಕ ತಂಗಿಯರ್ ಹೇಳ್ತಾರ, ನಾವು ಸೂಪರ್ ಅಂತ ಕೈ ಮಾಡ್ರಿ,
ಅಣ್ಣ, ಲಕ್ಷ್ಮಿ ಸ್ಮಾರ್ಟ್ ಅಂದ್ರೆ ಇನ್ನೋರ್ ಕೈ ಎತ್ತರಿ.
ಸೂಪರ್ ಅಂತ ಕೈ ಮಾಡ್ರಿ.
ಯಾರ್ಯಾರ ಕೈ ಎತ್ತಿರಿ ನಿಮ್ಮ ಕರಿ ಚೋಳ ಕಡಿಯ.
ಏ, ಯಾಕ ಹೊಟ್ಟೆ ಕಿಚ್ಚನ? ಹೊಟ್ಟೆ ಕಿಚ್ಚಾರಿಗೆ.
ಮೈಲಾರಿ ಚಂದ ಅದ ಅನ್ನೋರ್ ಕೈ ಎತ್ತರಿ.
ಅಯ್ಯೋ ಬಿಡ್ರಿ ಸಾಕು. ಹಾ, ನೀವ್ ಹೇಳ್ರಿ.
ಎಲ್ಲ ನನ್ನ ದೋಸ್ತಿಗಳಿಗೆ ಇದಕ್ಕ ಅನ್ನೋದ್ರಿ ದೋಸ್ತಿ ಚಂದರ ಇರ್ಲಿ ಹೆಂಗ ಇರ್ಲಿ, ಮನಸ್ಸು ಶುದ್ಧವಾಗಿದ್ರೆ ಮುಗಿತ. ಅದ ದೊಡ್ಡ ದೋಸ್ತಿ ಭೂಮಿ ಮ್ಯಾಗ.
ಅಯ್ಯೋ, ನಿಮ್ ದೋಸ್ತಿನ ಸ್ನೇಹ ಅಂತ ಒಳಗೊಳಗೆ ಕೆಚ್ಚು ಹಾಕ್ತಾರೋ.
ಅವಿ ಅವಿ ಅದು ಕ್ಯಾಚ್ ಅಲ್ಲ, ಸ್ಕ್ಯಾಚ್ ಸ್ಕ್ಯಾಚ.
ಒಂದೇ ಪ್ಲೇಟ್ನಾಗ, ಒಂದೇ ಪ್ಲೇಟ್ನಾಗ ಅನ್ನ ಉಂಡು ಮೂರ್ತ ಇರ್ತಾರೋ.
ಏನ್ ಇಡ್ತಾರ ನೋಡ್, ನಮ್ ಸಾಹೇಬ್ರ ದೋಸ್ತಿ ಆಗ್ಯಾರ ಇಲ್ಲಿ. ಏನ ಮತ್ತೇನೈತಿ, ಮುಗದ ಹೋತ್ ಕತಿ.
ಅಯ್ಯ, ನೀವು ಬುರ್ಕ ತೆಗಿಲ್ಲ.
ಯಾರಪ್ಪಂದ ಏನೈತಿ, RCB cup ನಮ್ಮದೈತಿ.
ಯಾರಪ್ಪನೇನೈತಿ? CSK cup ನಮ್ದೈತಿ.
ಅವಿ ಅವ್ರ ಈ ವರ್ಷ ಬ್ಯಾಡತ್ತ ಮೊದಲ ಮನಿಗ್ ಹೋಗ್ಯಾರ. ಈ ವರ್ಷ ಏನಿದ್ರಿ ಅವನ ಈ ವರ್ಷ ಬೇಕಾದ್ರೆ ಲವ್ ಮಾಡಿ ಹುಡುಗಿ ಕೇಳಿ ಬಿಟ್ಟು ಬಿಡ್ತೀವಿ ನಾವು.
ಆ
ಆದ್ರ RCB ಬಿಡು ಮಕ್ಕಳಲ್ಲ.
ಹೌದಲ್ಲ?
ಆದ್ರ ನನಗೊಂದ್ ನೋವು ಐತನ, ಈ ವರ್ಷ ಏನಾರ ಕಪ್ ಗೆದ್ದು ಬಿಟ್ರೆ ಇಷ್ಟು ಕ್ರೇಜ್ ಉಳಿಯಂಗಿಲ್ಲ ಅದು ನಮ್ಮದು.
ಏನದು? ಯಾಕ?
ಉರ್ಸಾಕ ಅನುಕೂಲ ಆಗಂಗಿಲ್ಲ ನಮಗ.
ನಾವು CSK 5 cup ಗೆದ್ದಿ ಎಷ್ಟು ಖುಷಿ ಅಲ್ಲ?
ಮಡಿಚಿ
ಆಯ್!
ಅದು ಗೆದ್ದಿನ ಅನ್ನೋದು ಹೊಟ್ಟೆ ಕಿಚ್ಚು, ಅದಕ್ಕ ಅದ್ಕೊಳತ್ತಾರ ಅವ್ರು.
ಅವಿ, ಎಷ್ಟು ಕಪ್ ಗೆದ್ದೀವಿ ಅನ್ನೋದು ಇಂಪಾರ್ಟೆಂಟ್ ಅಲ್ಲ, ಎಷ್ಟು ಅಭಿಮಾನಿ ಹೃದಯ ಗೆದ್ದೀವಿ ಅನ್ನೋದು ಇಂಪಾರ್ಟೆಂಟ್ ಆಕೈತಿ.
ಮತ್ತೆ ನಾವು ಗೆದ್ದೀವಿ ಹೃದಯ.
ನಿಮ್ಮವ್ರು ನೀವು ಹೃದಯ ಗೆಲ್ಲೋರ ನೀವು ಎದ್ದು ಹೃದಯ ಊರಾಗ ಗೋರಿ ಕಟ್ಟೋರ್ ನಿಮ್ಮ ಅವ್ರು ನೀವು.
ಹೌದು ಮತ್ತ. ಹೇ, ನೋ ವೇ. ನಾವ್ ಹುಡುಗರಿಗೆ ನಮಗ ನಾವ್ ಸಾಧನೆ ಸಾಧನೆ ನೋಡಿ.
ಭಕ್ತರ ಕೈ ಮುಗಿದ್ರನ ದೇವ್ರಿಗೆ ಬೆಲೆ, ಭಕ್ತರ ಕೈ ಮುಗಿದ್ರನ ದೇವ್ರಿಗೆ ಬೆಲೆ.
ಹೌದು ಹುಲಿ. ಹೌದು.
ಊರಾಗ ನಮ್ಮಂತ ಉಡಾಳ ಸೊಳೆ ಮಕ್ಕಳು ಇದ್ರನ ಇಂಥ ಹುಡುಗಿಯಾರಿಗೆ ಒಂದು ಬೆಲೆ.
ಯಾರು ಹೇಳಿದ್ರು ಬೆಲೆ ಅಂತ? ನಮ್ಮಂತ ಸ್ಮಾರ್ಟ್ ಗರ್ಲ್ ಇರ್ತಾರಲ್ಲ, ಅದಕ್ಕೆ ನಿಮ್ಗೊಂದ್ ಬೆಲೆ.
ಏ ಅವಿ, ನಿನಗೆ ಯಾವ ಮಗ ಸ್ಮಾರ್ಟ್ ಅಂದ ಒಂದು ಫೋಟೋ ಹಾಕೊಂಡು ನನ್ನ ಕೈಯಾಗ.
ಏ ಅಕ್ಕ, ಈ ಹೂ ಅಂದ್ರ ಅಕ್ಕ.
ಹಂಗಲ್ಲದ ಕೇಳುದು ಯವ್ವ ಯಾಕ?
ಹಾ, ಹಾ, ಹಾ.
ಹಾ ಕೇಳ.
ಅವ್ವ ಅಕ್ಕ, ಅವ್ವ ಅಕ್ಕ, ನಮ್ಮ ಚಿಕ್ಕವ್ವ.
ಅವ ಅಕ್ಕ ಬಿಜಾಪುರಿಂದ ಬಂದಾಳ, 10 ರೂಪಾಯಿ ಕೊಡ್ರಿ ರೊಕ್ಕ ಒಳ್ಳೆ.
ಏ ಇಲ್ಲ, ನಾನು ಅವ್ರಿಗೆ ಮಾತಾಡ್ಸತ್ತೀನಿ.
ನಿಮ್ಮ ಅವನು ಬರೀ ಇವ್ರನ್ನ 10 ಕೇಳಿ, ಇಲ್ಲಿ 100 ಕೇಳು, ನಿಮ್ಮ 500 ಬರ್ತಾವ. ಹಾ ಅವ ಅವ್ರ ಅಯ್ಯೋ ಸಜ್ಜಾಗ್ಯಾರ ಅವ್ರು.
Thank you so much, brothers.
ಯಾವ ಮಗ?
Thank you.
ಏಯ್ ನಿಮ್ಮ ಅವನು ಒಟ್ಟು ಹುಡುಗಿಯರ ಅಣ್ಣ ಅನ್ಕೊಂತ ಹೋದ್ರೆ ನಾವೇನ್ ಮಠಕ್ಕೆ ಹೋದ?
ಇವರೆಲ್ಲ ನಮ್ಮ ಬ್ರದರ್ಸ್. ಯಾಕಂದ್ರ ಅವ್ರ ಮನೆ ಮಗಳದೀನಿ. ಅವ್ರ ಏನಂತಾರ ನಂಗ? ಅಣ್ಣ.
ಯಾವ ಮಗ ಹೇಳಿದವ ನೋಡ, ಇಡೀ ಊರಿಗೆ ಸಸಿ ಆ ಕಾಕ ಗಟ್ಟ ಮಗಳನಿ.
ಮಾದೇಶ, ನೀ ಆ ತರ ನೋಡ್ಬೇಡ.
ಹೌದಿಲ್ಲ ಕಾಕ? ನಿನ್ನ ಮಗಳು ಹೌದಿಲ್ಲಿಕ್ಕೆ? ಮಾವ ಆರಾಮದಿಯಾ? ಮಾಮ ಆರಾಮದಿಲ್ಲ? ಹ್ಮ್.
ಆರಾಮ. ಆ ಸೈಡ್ ಸೈಡ್ ಮಾತಾಡ್ಸು. ಆ ಸೈಡ್ ಅದಾರಲ್ಲ.
ಆ ತಲೆ ಮ್ಯಾಗ ಟವಲ್ ಹಾಕೊಂಡ್ ಕೂತಾನಲ್ಲ ಅವಂಗ ಜೀವನ ಸಾಕಾಗೆ ಕೂತಾನ ಅನ್ಸುತ್ತೆ.
ಹಾ, ಎಸ್ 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 ಎಸ್. ಮೇ ಹೂನಾ ಮಾವ, ನೀ ಯಾಕೆ ಟೆನ್ಷನ್ ತಗೊಂತಿ?
ಅವಿ ಮದುವೆ ಆಗೋಕಿನ್ನ ಮೊದಲು ಜಾಕಿ ಆಗಿದ್ದ, ಈಗ ನೋಡಿದ್ರೆ ಗೊತ್ತಾಕೈತಿ.
ಇವಾಗ
ಅದಕ್ಕೆ ಹೇಳ್ತೀನಿ ಅನುಭವದ ಮಾತ, ಮದುವೆ ಆಗ್ಲಿಲ್ಲ ಅಂದ್ರೆ ಏನ ಕಳ್ಕೊಂಡಂಗ, ಮದುವೆ ಆಗ್ಲಿಲ್ಲ ಅಂದ್ರೆ ಏನ ಕಳ್ಕೊಂಡಂಗ, ಮದುವೆ ಆದ್ರ ಎಲ್ಲ ಕಳ್ಕೊಂಡಂಗ.
ಏನದು? ಮದುವೆ ಆದ್ಮೇಲೆ? ಹೌದು. ಮದುವೆ ಆದ್ರ? ಬಾವಾ, ನಾ ಇಬ್ರು ಮ್ಯಾಚ್ ಆಗ್ತೀವಿ ಅಂತ ಸೇಮ್ ಕಲರ್ ಹಾಕೊಂಡ್ ಬಂದಿಯಾ ಮ್ಯಾಲ್ಗಡೆ?
ಇದು ಮುಗಿದಿಂದ ಭೇಟಿಯಾಗ ಶೆಟ್ಟಿ ಕರ್ಕೊಂಡು ಹೋಗ್ತಾನೆ. ಓಕೆ, ಈಗ ವೇದಿಕೆ ಮೇಲೆ ನಮ್ಮ ತಂಡದ ಇನ್ನೋರ್ವ ಕಲಾವಿದರಾಗಿರುವಂತಹ ನಮ್ಮ ಜೂನಿಯರ್ ಚಿನ್ನು ಅವರೊಂದಿಗೆ ನಮ್ಮ ಲಕ್ಷ್ಮಿ ಮತ್ತು ನಮ್ಮ ಸೋನು.